ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಇಂದು ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದ ಮೂವತ್ತೈದು ಹಾಗೂ ಮೂವತ್ತಾರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಭಯದ್ರಣಾದು ಪರತಂ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ನೀನು ಭಯದಿಂದ ಅಥವಾ ಒಂದು ಕ್ರೋಧದಿಂದ ಯುದ್ಧದಿಂದ ಹಿಂಜರಿದೆ ಎಂದು ಮಹಾರಥಿಗಳು ಹೇಳುತ್ತಾರೆ. ಯಾವ ಶೂರರಿಗೆ ನೀನು ಬಹು ಮಾನ್ಯವಾಗಿದ್ದೆಯೋ ಅವರೇ ನಿನ್ನನ್ನು ತುಚ್ಛವಾಗಿ ಕಾಣುತ್ತಾರೆ ಅರ್ಜುನ ಅಂಥೇಳಿ ಕೃಷ್ಣ ಇಲ್ಲಿ ಮತ್ತೆ ಮತ್ತೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ಅರ್ಜುನನಿಗೆ ಶ್ರೀಕೃಷ್ಣನು ಮುಂದೆ ಏನಾಗುತ್ತದೆ ಎಂಬುದನ್ನ ಇಲ್ಲಿ ವಿವರಿಸ್ತಾ ಇದ್ದಾನೆ. ಇವುಗಳೆಲ್ಲವೂ ಕೂಡ ಅಷ್ಟು ಮಾನವನಿಗೂ ಕೂಡ ಸಹಜವಾಗಿರುವಂಥ ಘಟನೆಗಳು. ಶೂರರು ನಿನ್ನನ್ನು ಭಯದಿಂದ ಹಿಮ್ಮೆಟ್ಟಿದೆ ಎಂದು ಭಾವಿಸುತ್ತಾರೆ. ಶ್ರೀಕೃಷ್ಣ ಅರ್ಜುನನ ಸಾರಥಿಯಾದವನು. ಅವನಿಗೆ ಚೆನ್ನಾಗಿ ಗೊತ್ತಿದೆ ಅರ್ಜುನನ ಮನಸ್ಸು ಹೇಗಿದೆ, ಯಾವ ರೀತಿ ಹೇಳಿದರೆ ಆತನಿಗೆ ಅರ್ಥವಾಗುತ್ತದೆ ಎಂಬುದನ್ನು. ಅವನು ಸಂಹಾರಕ್ಕೆ ಒಪ್ಪದೆ ಹಿಂಜರಿದ ಎಂದು ಸಮಾಜ ಹೇಳುತ್ತದೆ. ಆದರೆ ಎಷ್ಟು ಜನಕ್ಕೆ ಅರ್ಜುನ ಇದಕ್ಕಾಗಿಯೇ ಮಾಡಿದ ಎಂದು ಗೊತ್ತಾಗುತ್ತದೆ? ಯುದ್ಧ ಮಾಡೋದಕ್ಕೆ ಮುಂಚೆ ತನ್ನ ಕಡೆಗೆ ಸೈನ್ಯವನ್ನು ಸಂಗ್ರಹಿಸುತ್ತಿದ್ದಾಗ ಅರ್ಜುನನಿಗೆ ಗೊತ್ತಿರಲಿಲ್ವಾ ಯಾರ ಮೇಲೆ ಯುದ್ಧ ಮಾಡಬೇಕು ಅಂಥೇಳಿ? ಅದೇನು ಕುರುಕ್ಷೇತ್ರ ಯುದ್ಧ ಭೂಮಿಗೆ ಬಂದ ಮೇಲೆ ಗೊತ್ತಾಗಿರುವಂಥದ್ದ ನಾನು ಯುದ್ಧ ಮಾಡ್ತಿದ್ದೀನಿ ಅಂಥೇಳಿ?
ಅರ್ಜುನನಿಗೆ ಈ ಮೊದಲೇ ಅಂಥ ಕಾರುಣ್ಯ ಸ್ವಭಾವ ಇದ್ದಿದ್ರೆ, ದಯಾಪೂರಿತವಾದಂಥ ಒಂದು ಸ್ವಭಾವ ಇದ್ದಿದ್ದಿದ್ರೆ, ಆತ ತನ್ನ ಇಡೀ ಸೈನ್ಯವನ್ನೆಲ್ಲ ಒಟ್ಟುಗೂಡಿಸುವ ಹಂತದಲ್ಲಿದ್ದಾಗಲೇ ಈ ಯುದ್ಧ ಬೇಡ ಅಂತ ಹೇಳಬೇಕಾಗಿತ್ತು. ಆದರೆ ಯುದ್ಧ ಮಾಡೋವಾಗೆಲ್ಲ ಮಾಡಿ, ಸೈನ್ಯವನ್ನ ಸಂಗ್ರಹಿಸುವಾಗೆಲ್ಲ ಯುದ್ಧ ಮಾಡಬೇಕು ಅಂತಲೇ ಬಂದು ಈಗ ಕುರುಕ್ಷೇತ್ರಕ್ಕೆ ಬಂದು ಯುದ್ಧ ಮಾಡಲ್ಲ ಅಂತಂದ್ರೆ ಅದನ್ನ ಹೇಡಿತನ ಅಲ್ಲದೆ ಮತ್ತಿನ್ನೇನು ಹೇಳ್ತಾರೆ ಹೇಳಿ. ಹಾಗಾಗಿ ಜನ ತಮ್ಮ ಮನಸ್ಸಿಗೆ ಬಂದಂತೆ ಹೇಳ್ತಾರೆ, ಅದನ್ನ ಕಟ್ಕೊಂಡು ನನಗೇನು ಅಂತ ಅರ್ಜುನ ಹೇಳ್ಬೋದು. ಆದ್ರೆ ಆ ದೃಷ್ಟಿ ಯಾವಾಗ್ಲೂ ಇರೋದಿಲ್ಲ, ಮನಸ್ಸು ಬದಲಾಗ್ತಾನೆ ಹೋಗುತ್ತೆ. ಇದನ್ನ ಕೇಳಿ ರೇಗಿ ಯುದ್ಧಕ್ಕೆ ಇಳಿಬಹುದೇನೋ ಅನ್ನುವಂಥದ್ದು ಕೃಷ್ಣನ ಒಂದು ಯೋಚನೆ. ಆದರೆ ಅವೆರಡೂ ಇಲ್ಲಿ ಉಚಿತವಾದಂಥ ಕೆಲಸಗಳಲ್ಲ. ಯಾಕೆ ಅಂದರೆ ಇಲ್ಲಿ ಅರ್ಜುನ ವೀರನಾಗಿರುವಂಥವನು. ಇಡೀ ಜಗತ್ತು ತೆಗಳಿದ ಮಾತ್ರಕ್ಕೆ ಇಡೀ ಜಗತ್ತು ತನ್ನ ಇಡೀ ಚರಿತ್ರೆಯನ್ನ ಅಪಕೀರ್ತಿಗೆ ಒಳಪಡಿಸುತ್ತೆ ಅಂತಂದ್ರೆ ಯಾವ ಶೂರನೇ ಆಗ್ಲಿ ಯಾವ ಧೀರನೇ ಆಗ್ಲಿ ಒಮ್ಮೆ ಯೋಚಿಸ್ತಾನೆ. ಯಾಕಂದ್ರೆ ವೀರರು ಇಂಥ ಮಾತುಗಳನ್ನೆಲ್ಲ ಸಹಿಸುವಂಥವ್ರಲ್ಲ. ತನ್ನ ಸರಿಸಮಾನರಾದ ಶೂರರು ಏನು ಮತ್ತೊಂದು ಸೈನ್ಯದಲ್ಲಿರ್ತಾರೆ ಅಂಥ ಶೂರರೇ ಅರ್ಜುನನ ಮತ್ತು ಅವನ ಪರಾಕ್ರಮವನ್ನ, ಅವನ ಬುದ್ಧಿಮತ್ತೆಯನ್ನ, ಅವನ ಶಕ್ತಿಯನ್ನ, ಅವನ ಬಲವನ್ನ ಹೊಗಳ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ಯುದ್ಧ ಮಾಡಲ್ಲ ಅಂತೇಳಿ ಹೊರಟೋದ್ರೆ ಅಂಥ ಸರಿಸಮಾನರಾಗಿರುವಂಥ ಶೂರರೆಲ್ಲರೂ ಅರ್ಜುನನನ್ನ ಹೇಡಿ ಅಂತೇಳಿ ಆಡ್ಕೊಳ್ತಾರೆ. ಹಾಗಾಗಿ ಸರಿಸಮಾನದವರಿಂದ ಒಂದು ಗೌರವ ಸಿಗಬೇಕು ಅಂತಂದ್ರೆ ಅದನ್ನ ಅರ್ಜುನ ಎದುರಿಸಿ ಮತ್ತು ಹೆದರಿಸಿ ಗೆಲ್ಲಬೇಕು. ಅಲಕ್ಷ್ಯದಿಂದಾಗ್ಲಿ ಅಥವಾ ಯಾವುದೇ ಒಂದು ಅಜಾಗರೂಕತೆಯಿಂದಾಗ್ಲಿ ಆತ ಹೊರಡಬಾರ್ದು, ವಾಪಸ್ ಹೋಗಬಾರ್ದು, ಮರಳಿ ಹೋಗಬಾರ್ದು, ಹೇಡಿತನದಿಂದ ಮರಳಬಾರ್ದು ಅನ್ನುವಂಥದ್ದೇ ಇಲ್ಲಿ ಕೃಷ್ಣನ ಮಾತು. ಅದೇ ರೀತಿ ಮೂವತ್ತಾರನೇ ಶ್ಲೋಕ ಹೀಗಿದೆ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರನ್ನು ಕಿಂ. ನಿನ್ನ ಸಾಮರ್ಥ್ಯವನ್ನ ಹಳಿಯುತ್ತಾ ನಿನ್ನ ಶತ್ರುಗಳು ಆಡಬಾರದ ಮಾತುಗಳನ್ನು ಆಡುತ್ತಾರೆ. ಇದಕ್ಕಿಂತ ಹೆಚ್ಚಿನ ವೇದನೆಯನ್ನು ಉಂಟು ಮಾಡುತ್ತದೆ ಅಂತಹ ಮಾತುಗಳು ಅಂಥೇಳಿ ಕೃಷ್ಣ ಇಲ್ಲಿ ಹೇಳ್ತಿರುವಂಥದ್ದು. ಈಗಾಗಲೇ ಅರ್ಜುನ ನನಗೆ ಮನಸ್ಸಿನಲ್ಲಿ ತುಂಬ ವೇದನೆ ಆಗ್ತಾ ಇದೆ, ನನ್ನ ಸಹೋದರರನ್ನ ಗುರು ಹಿರಿಯರನ್ನ ನಾನು ಹೇಗೆ ಸಂಹಾರ ಮಾಡಲಿ, ಹೇಗೆ ಕೊಲೆ ಮಾಡಲಿ ಅಂತ ಹೇಳಿ ಅವರಿಗೆ ವೇದನೆ ಆಗ್ತಾ ಇದೆ ಅಂತ ಹೇಳಿ ಅರ್ಜುನ ಹೇಳಿದ್ದ ಅಲ್ವಾ.
ಆದರೆ ಕೃಷ್ಣ ಈಗ ಹೇಳ್ತಾ ಇದ್ದಾನೆ, ನೀನಿವಾಗ ಏನು ವೇದನೆ ಪಡ್ತಿದ್ಯೋ ಆ ವೇದನೆಗಿಂತಲೂ ಹೆಚ್ಚಿನ ವೇದನೆ ನಿನಗೆ ಯುದ್ಧ ಮಾಡದೇ ಇದ್ರೆ ಆಗತ್ತೆ. ಯಾಕೆ ಅಂದರೆ ನಿನ್ನ ಸಾಮರ್ಥ್ಯವನ್ನ ಎಲ್ಲ ಶತ್ರುಗಳು ಹಳಿತಾರೆ, ವ್ಯಂಗ್ಯ ಮಾಡ್ತಾರೆ, ಆಡ್ಕೊಳ್ತಾರೆ, ಆಡ್ಕೊಂಡು ನಗ್ತಾರೆ. ಅದಕ್ಕಿಂತ ವೇದನೆ ಬೇಕೇನಪ್ಪ ಅರ್ಜುನ ನಿನಗೆ ಅಂಥೇಳಿ ಇಲ್ಲಿ ಕೇಳ್ತಾ ಇರುವಂಥದ್ದು. ಯುದ್ಧರಂಗದಿಂದ ಪಲಾಯನ ಮಾಡುವುದರಿಂದ ಆಗುವ ತಪ್ಪನ್ನ ಕೃಷ್ಣ ಇಲ್ಲಿ ಮನದಟ್ಟು ಮಾಡ್ತಾ ಇದ್ದಾನೆ. ನಿನ್ನ ಕೀರ್ತಿ, ಪರಾಕ್ರಮ ಇವೆಲ್ಲವೂ ಕೂಡ ನಿನ್ನ ಶತ್ರುಗಳೇ ಹೊಗಳಿರುವಂಥದ್ದು. ಅದನ್ನು ನೀನು ಅಸಭ್ಯ ರೀತಿಯಲ್ಲಿ ಮುಂದೆ ವರ್ಣಿಸುವಂಥ ಪರಿಸ್ಥಿತಿಯನ್ನ ನೀನು ಕಂಡ್ಕೊಂಡ್ಬಿಡ್ತೀಯ. ಎಲ್ಲರೂ ಕೂಡ ನೀನು ಜೀವಂತ ಇರುವ ತನಕ ನಿನ್ನ ಕಡೆ ಬೊಟ್ಟು ಮಾಡಿ ಜನರು ಯುದ್ಧರಂಗದಿಂದ ಓಡಿ ಹೋದ ಧೀರ ಅಂಥೇಳಿ ಅಪಹಾಸ್ಯ ಮಾಡ್ತಾರಪ್ಪ. ಅಂತ ಅಪಹಾಸ್ಯಕ್ಕೆ ನೀನು ಯಾಕೆ ಗುರಿಯಾಗ್ತೀಯಾ ಅಂತ ಹೇಳಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇರೋದು. ಅಂಜುಬುರ್ಕ, ಕೈಲಾಗದವನು ಅಂತೆಲ್ಲ ಹೀನ ಗುಣಗಳಿಂದ ಆರೋಪ ಮಾಡಿಬಿಡ್ತಾರೆ. ಅವನ್ನೆಲ್ಲ ಗಮನಕ್ಕೆ ತೆಗೆದುಕೊಳ್ತೇ ಇರಬೇಕು ಅಂತಂದರೆ ನೀನು ಸ್ಥಿತಪ್ರಜ್ಞನಾಗಬೇಕು. ಯಾವುದು ಸರಿ ಅನಿಸುತ್ತೋ ಅದನ್ನು ನೀನು ಕೈಗೊಳ್ಳಬೇಕು. ನಿನ್ನ ಧರ್ಮ ಯಾವುದೋ ಅದನ್ನು ನೀನು ಮಾಡಬೇಕು. ಕ್ಷತ್ರಿಯ ಧರ್ಮದ ಪಾಲನೆಯನ್ನು ನೀನು ಮಾಡಬೇಕು. ಅದನ್ನು ಬಿಟ್ಟು ಇತರರ ಒಂದು ಟೀಕೆಗೆ ನೀನು ಒಳಪಟ್ಟೆ ಅಂತಂದರೆ ಮುಂದೆ ಮನಸ್ಸು ದುರ್ಬಲ ಆಗುತ್ತೆ. ಮನಸ್ಸು ದುರ್ಬಲ ಆದರೆ ನೀನು ಮತ್ತೊಬ್ಬರ ಪರವಶ ಆಗ್ತೀಯ. ಮನಸ್ಸು ಏಳು ಬೀಳಾಗತ್ತೆ. ಎದ್ದ ಸಮಯದಲ್ಲಿ ಉತ್ತಮ ಸ್ಥಿತಿಯಲ್ಲಿರುವಾಗ ಜನರೆನ್ನುವುದನ್ನು ಗಣನೆಗೆ ತರುವುದಿಲ್ಲಪ್ಪ. ಹಾಗಾಗಿ ಸಾತ್ವಿಕ ಶಕ್ತಿ ಅನ್ನೋದನ್ನ ಏನು ನೀನು ಸಂಪಾದನೆ ಮಾಡಿದ್ಯೋ ಆ ಸಾತ್ವಿಕ ಶಕ್ತಿಯನ್ನ ಇಲ್ಲಿ ಸರಿಯಾಗಿ ಉಪಯೋಗಿಸ್ಕೋ. ಆ ಸಾತ್ವಿಕ ಶಕ್ತಿಯಿಂದ ಜನರಾಡುವ ನಿಂದೆಯ ಮಾತನ್ನ, ಆ ಮಾತಿನಿಂದ ನೀನು ಪಾರಾಗಬೇಕು. ಹಾಗಾಗಿ ನೀನು ಯೋಚನೆ ಮಾಡು. ಹೇಡಿ ಅನ್ನಿಸ್ಕೊಳ್ತೀಯಾ, ಅಂಜುಬುರ್ಕ ಅನ್ನಿಸ್ಕೊಳ್ತೀಯಾ, ಕೈಲಾಗದವನು ಅಂಥೇಳಿ ಅನ್ನಿಸ್ಕೊಳ್ತೀಯಾ ಅಂಥೇಳಿ ಕೃಷ್ಣ ಇಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಅದಕ್ಕೆ ನಮ್ಮ ಮುದ್ದುರಾಮನು ನೋಡಿ ಹೇಗೆ ಹೇಳ್ತಾ ಇದ್ದಾನೆ ಅಂತಂದ್ರೆ, ಅಡೆತಡೆಯ ಗೋಡೆ ತಾನೆಷ್ಟೇ ಎತ್ತರವಿರಲಿ, ಅಡೆತಡೆಯ ಗೋಡೆ ತಾನೆಷ್ಟೇ ಎತ್ತರವಿರಲಿ, ಹಾರುವುದ ಕಲಿತಾಗ ಕಿರಿದು ಆ ಗೋಡೆ, ರೆಕ್ಕೆಯನು ಬಳಸದಿರೆ ಹಾರಬಲ್ಲದೆ ಹಕ್ಕಿ, ರೆಕ್ಕೆಯನು ಬಳಸದಿರೆ ಹಾರಬಲ್ಲದೆ ಹಕ್ಕಿ, ಸಾಗು ಸಾಹಸದಿಂದ ಮುದ್ದು ರಾಮ, ಸಾಗು ಸಾಹಸದಿಂದ ಮುದ್ದು ರಾಮ.
ಮುದ್ದುರಾಮನು ಕೂಡ ಇಲ್ಲಿ ಕೇವಲ ಬಾಹ್ಯ ರೂಪದಲ್ಲಿ ಇರುವಂಥ ವಸ್ತುಗಳನ್ನು ಮಾತ್ರ ತಿಳಿಸ್ತಾ ಇಲ್ಲ, ಅಂತರಂಗದ ಮೂಲಕವೂ ಕೂಡ ನಮಗೆ ಬುದ್ಧಿ ಹೇಳ್ತಾ ಇದ್ದಾನೆ. ಅಡೆತಡೆಯ ಗೋಡೆ ತಾನೆಷ್ಟೇ ಎತ್ತರವಿರಲಿ. ಈಗ ಅರ್ಜುನನಿಗೂ ಕೂಡ ಅದೇ ತಾನೇ ಆಗ್ತಿರೋದು. ಅಡೆತಡೆಗಳು ಗೋಡೆ ಎದ್ದು ಬಿಟ್ಟಿದೆ. ತನ್ನ ಗುರು ಹಿರಿಯರು, ನನ್ನ ಬಂಧು ಬಾಂಧವರು, ನನ್ನ ಅಣ್ಣನ್ ತಮ್ಮಂದಿರು ಅಂತ ಹೇಳಿ ಒಂದು ಸ್ವಾರ್ಥ ಮನೋಭಾವದ ಗೋಡೆ ಎದ್ದು ನಿಂತ್ಬಿಟ್ಟಿದೆ. ಆದರೆ ಈಗ ಅರ್ಜುನ ಹಾರೋದನ್ನ ಕಲಿಬೇಕು. ಆ ಗೋಡೆ ಎಷ್ಟೇ ಎತ್ತರವಿರಲಿ, ನ್ಯಾಯ, ಧರ್ಮ, ಸತ್ಯ ಅನ್ನುವಂಥದ್ದು ಇದೆಯಲ್ಲ, ಅವೆಲ್ಲ ಹಕ್ಕಿಗೆ ಹಾರುವಿಕೆಗೆ ಇರುವಂಥ ರೆಕ್ಕೆಗಳು. ಆ ರೆಕ್ಕೆಗಳ ಮೂಲಕ ಹಾರೋದನ್ನ ಕಲಿತಾಗ ಆ ಗೋಡೆ ಎಲ್ಲ ಕಿರಿದಾಗ್ಬಿಡತ್ತೆ. ಆ ರೆಕ್ಕೆಯನ್ನ ಇಲ್ಲಿ ಅರ್ಜುನ ಸರಿಯಾಗಿ ಬಳಸಬೇಕು. ಅದನ್ನ ಬಳಸದೆ ಹೋದ್ರೆ ಅಲ್ಲೇ ಬಿದ್ದು ಹೋಗ್ಬಿಡ್ತಾನೆ. ಹಕ್ಕಿ ಆಗಿದ್ರೆ ಏನ್ ಪ್ರಯೋಜನ, ಅಥವಾ ವೀರ ಧೀರ ಅರ್ಜುನ ಅಂಥೇಳಿ ಅನ್ನಿಸ್ಕೊಂಡಿದ್ರು ಕೂಡ ಏನ್ ಪ್ರಯೋಜನ? ಅಲ್ಲೇ ಬಿದ್ದು ಹೋದ್ರೆ ಅದೇ ಹೇಡಿ, ಅದೇ ಅಂಜು ಬುರುಕ ಅಂತ ಹೇಳಿ ಹೀನಾಯವಾಗಿ ನೀನು ಎಲ್ಲರತ್ರನೂ ಅನ್ನಿಸ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದನ್ನೇ ಕೃಷ್ಣ ಮುದ್ದುರಾಮ ಇಲ್ಲಿ ನಮಗೆ ತಿಳಿಸ್ತಾ ಇರುವಂಥದ್ದು. ಹಾಗಾಗಿ ನಾವು ಹೇಗೆ ಸಾಗಬೇಕು? ಸಾಗು ಸಾಹಸದಿಂದ ಮುದ್ದುರಾಮ ಅಂತ ಹೇಳಿ ಹೇಳ್ತಾ ಇದ್ದಾನೆ. ನಮ್ಮ ಜೀವನದಲ್ಲಿಯೂ ಅಷ್ಟೇ ಹಲವಾರು ಅವಘಡಗಳು, ಹಲವಾರು ಸ್ಥೈರ್ಯವನ್ನ ಕುಗ್ಗಿಸುವಂಥ ಘಟನೆಗಳು ನಡೆದಾಗ ನಾವೆಲ್ಲರೂ ನೆನ್ಪು ಮಾಡ್ಕೊಳ್ಬೇಕಾಗಿರುವಂಥ ಮಾತುಗಳಿಷ್ಟೇ, ಸಾಗು ಸಾಹಸದಿಂದ ಮುದ್ದುರಾಮ ಅಂತ ಹೇಳಿ. ಉತ್ಸಾಹಂ ಸಾಹಸಂ ಧೈರ್ಯಂ ಬುದ್ಧಿಶಕ್ತಿ ಪರಾಕ್ರಮಃ ಷಡ್ಭಿಹಿ ಮನುಷ್ಯ ಚಿಂತಾನಾಂ ಸಪ್ತಮಂ ದೈವ ಚಿಂತನಂ ಎನ್ನುವಂತೆ ನಮ್ಮ ಉತ್ಸಾಹ ಬಲದ ಮೂಲಕ ನಾವೆಲ್ಲರೂ ಕೂಡ ಎಲ್ಲ ರೀತಿಯ ಕಷ್ಟದ ನಷ್ಟದ ಸಂದರ್ಭಗಳನ್ನು ಎದುರಿಸುತ್ತಾ ಸಾಗುವುದೇ ಈ ಬದುಕು ಎನ್ನುವಂಥದ್ದು ಕೃಷ್ಣನ ಮತ್ತು ಮುದ್ದುರಾಮನ ಮಾತು. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.